ಕುಮಟಾ ತಾಲೂಕಿನ ಹಾರೋಡಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರು ಭೇಟಿ ನೀಡಿರುವುದು ಸಖತ್ ಚರ್ಚೆಗೆ ಕಾರಣವಾಗಿದ್ದು, ಶಾಸಕ ದಿನಕರ್ ಶೆಟ್ಟಿ ಕಾಂಗ್ರೆಸ್ ಕಾರ್ಯಕರ್ತರ ವಿರುದ್ಧ ಕಿಡಿಕಾರಿದ್ದಕ್ಕಾಗಿ ಟಾಂಗ್ ನೀಡಿದ್ದಾರೆಯೇ ಎಂಬ ಚರ್ಚೆ ಎಲ್ಲೆಡೆ ಸುದ್ದಿ ಮಾಡಿದೆ.
ಹೌದು, ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರು ಶುಕ್ರವಾರ ಹಾರೋಡಿಗೆ ಭೇಟಿ ನೀಡಿದರ ಹಿಂದೆ ಅಲ್ಲಿನ ಕೆಲ ಗ್ರಾಮ ಪಂಚಾಯತ್ ಸದಸ್ಯರ ಪ್ರಭಾವ ಕೆಲಸ ಮಾಡಿದೆಯಂತೆ. ಇತ್ತೀಚೆಗೆ ಹಾರೋಡಿಯಲ್ಲಿ ನಡೆದ ಸಾರ್ವಜನಿಕರ ಸಭೆಯಲ್ಲಿ ಕೆಲ ಪಂಚಾಯತ್ ಸದಸ್ಯರ ವಿರುದ್ಧ ಶಾಸಕ ದಿನಕರ್ ಶೆಟ್ಟಿ ಗರಂ ಆಗಿದ್ದರಂತೆ. ಇದರಿಂದ ಬೇಸರಗೊಂಡ ಈ ಸದಸ್ಯರು ಶಾಸಕರಿಗೆ ತಮ್ಮ ಪ್ರಭಾವ ತೋರಿಸಲೆಂದೇ ಉಸ್ತುವಾರಿ ಸಚಿವರನ್ನ ತಮ್ಮ ಪಂಚಾಯತ್ನಲ್ಲಿ ಉದ್ಭವಿಸಿದ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಲು ಕರೆಯಿಸುವ ಮೂಲಕ ಶಾಸಕರಿಗೆ ಟಾಂಗ್ ನೀಡಿದ್ದಾರೆ ಎಂಬ ಮಾತುಗಳು ಕೇಳಿಬಂದಿದೆ. ಕುಮಟಾ ಸಿದ್ದಾಪುರ ರಾಜ್ಯ ಹೆದ್ದಾರಿ ಹಾದುಹೋದ ಹಾರೋಡಿಯಲ್ಲಿ ಕೆಲವರು ಮನೆ ಕಟ್ಟಿಕೊಳ್ಳುವಾಗ ತಮ್ಮ ಜಾಗದಲ್ಲಿ ಮಣ್ಣು ತುಂಬಿದ್ದರಿಂದ ಮಳೆ ನೀರು ಹರಿದು ಹೋಗಲು ಸಾಧ್ಯವಾಗದೆ ಹೆದ್ದಾರಿಯಲ್ಲಿಯೇ 4-5 ಅಡಿಯಷ್ಟು ನೀರು ಸಂಗ್ರಹವಾಗಿ ಸಂಚಾರಕ್ಕೆ ತೀರಾ ತೊಂದರೆಯಾಗಿತ್ತು. ಈ ಸಮಸ್ಯೆಯನ್ನ ಪರಿಹರಿಸಲೆಂದೇ ಅಧಿಕಾರಿಗಳು ಜನಪ್ರತಿನಿಧಿಗಳ ಮತ್ತು ಸಾರ್ವಜನಿಕರ ಸಭೆಯನ್ನ ಕೂಜಳ್ಳಿಯ ವ್ಯವಸಾಯ ಸೇವಾ ಸಭಾಭವನದಲ್ಲಿ ಕರೆದಿದ್ರು. ಸಭೆಗೆ ಶಾಸಕರು, ಕೂಜಳ್ಳಿ ಮತ್ತು ವಾಲಗಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಸೇರಿದಂತೆ ಊರಿನ ನಾಗರಿಕರು ಪಾಲ್ಗೊಂಡಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ನ ಕೆಲ ಸದಸ್ಯರು ತಮ್ಮ ಅಧ್ಯಕ್ಷರಿಗೆ ನೀವೇ ಎಲ್ಲ ನಿರ್ಣಯಗಳನ್ನು ತೆಗೆದುಕೊಂಡು ನಮ್ಮೂರಿನ ಗ್ರಾಮಸ್ಥರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳುವಂತೆ ಶಾಸಕರ ಎದುರೇ ತಿಳಿಸಿದರಂತೆ. ಇದರಿಂದ ಕೆಂಡಾಮಂಡಲರಾದ ಶಾಸಕ ದಿನಕರ್ ಶೆಟ್ಟಿ ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷತೆ ಎಲ್ಲ ನಿರ್ಣಯ ಕೈಗೊಳ್ಳುವುದಾದರೆ ಶಾಸಕನಾದ ನನ್ನ ಅವಶ್ಯಕತೆ ಇಲ್ಲ ಎನ್ನುವುದಾಯಿತು. ನಿಮ್ಮ ಅಧ್ಯಕ್ಷರ ಜೊತೆಯೇ ಸಭೆ ಮಾಡಿಕೊಳ್ಳಿ ಎಂದು ಕೆಲ ಗ್ರಾಮ ಪಂಚಾಯತ್ ಸದಸ್ಯರ ವಿರುದ್ಧ ಏಕವಚನದಲ್ಲೇ ಕಿಡಿಕಾರಿ ಅಲ್ಲಿಂದ ತೆರಳಿದರು.
ಅಲ್ಲ, ನಿಮ್ಮ ಬಗ್ಗೆ ಅಂತ ಮಾತಾಡಿಲ್ಲ ಸರ್. ನಾ ಅವ್ರಿಗೆ ಹೇಳ್ತಿದ್ದೆ ಅಂತ ಹೇಳಿ ಸರ್. ಪೂಜೆಯಲ್ಲಿ ಏನಾದ್ರು ಮಾತಾಡ್ಬೇಕಾದ್ರೆ ಪೂಜೆಯಲ್ಲಿ ಜನ ಯಾರು ಬರಲಿಲ್ಲ. ವಾಲ್ಗಡೆ ವಿಷಯ ಅಂತ ಹೇಳಿದ್ರು ಸರ್.
ನಮ್ಗೆ ಯಾಕೆ ಬೇಕಾಗಿದೆಯಾ ಇದು? ನಮ್ಗೆ ಯಾಕೆ ಬೇಕಾಗಿದೆ?
ನಾವ್ ಹೇಳಿ ಸರ್, ಕೂಜಳ್ಳಿಲಿ ಜನ ಇಲ್ಲ ಸರ್, ಕೂಜಳ್ಳಿ ಜನ ಇಲ್ಲ, ಕೂಜಳ್ಳಿ ಯಾರು ಜನ ಬರಲಿಲ್ಲ
ಏನು ಮಾತು ಮಾತಾಡೋದು? ಏನ್ ಮಾತಾಡೋದು? ಮಾತಾಡೋದೇನು?
ಸರ್. ಅದೇ ಹೇಳಿ ವಿಷಯ ಹೇಳಿದೆ ಸರ್ ನಾನು.
ಮಾತಾಡ್ಕೊಳ್ರಿ ನೀವು, ನೀವೇ ಬಗೆಹರಿಸ್ಕೊಳ್ರಿ.
ಅಲ್ಲ ಹೇಳಿದೆ ಸರ್, ಅವ್ರು ಅಧ್ಯಕ್ಷ ಹೇಳಿದೆ ಕೇಳಿ.
ನಾವೇ ಬರ್ಬೇಕು ಅಂತ ತಹಸೀಲ್ದಾರೆಲ್ಲ ಸುಮ್ಮನೆ ಕೂತ್ಕೊಳ್ಬೇಕು.
ಅಲ್ಲ, ನೀವು ಬಂದಿದ್ದು ನಾವಂತ ಅಬ್ಜೆಕ್ಷನ್ ಮಾಡಿಲ್ಲ ಸರ್. ಹಾಂ ಸರ್, ಸುಮ್ಮನೆ ಕೂತ್ಕೊಂಡಿದ್ದೆ ಸರ್ ನಾನು.
ಇಲ್ದಿದ್ದೆಲ್ಲ ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಸರ್, ನಾಳೆ ನಮ್ಗೆ ಜನ ಕೇಳ್ತಾರೆ, ನಿಮ್ಗೆ ಹೇಗೆ ಕೇಳ್ತಾರೆ ನಮ್ಗೆ ಹಾಗೆ ಕೇಳ್ತಾರೆ ಸರ್ ಪಂಚಾಯತಲ್ಲಿ.
ಗೊತ್ತುಂಟು, ಮಾಡ್ಕೊಳ್ರಿ, ನೀವು ಮಾಡ್ಕೊಳ್ರಿ.
ಹಾಂ,
ಅಧ್ಯಕ್ಷರಿಗೆ ಕೇಳಿ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಮತ್ತೆ ಅವರೇ ಮಾಡ್ರಿ.
ಅದು ಕೂಜಳ್ಳಿ ಸರ, ವಾಲ್ಗಳ್ಳಿಲಿ ಪ್ರತಿಯೊಬ್ಬರ ಮನೆಗೂ ನೋಟಿಸ್ ಮಾಡಿದ್ರೆ ಜನ ಕರ್ತಾರೆ.
ಯಾಕೆ ಬರ್ಬೇಕು ನಾವು ತಹಸೀಲ್ದಾರ್ ನೀವು?
ಕೂಜಳ್ಳಿ ಯಾರು ನಾವು ಮಾಹಿತಿ ಕೊಡ್ಲಿಲ್ಲ ಅಂತಂದ್ವ ಪಂಚಾಯತ್ ಅವರು ಬಂದರೆ ಅರ್ಜೆಂಟ್ ಆಗೋದಕ್ಕೆ. ಅದಕ್ಕೆ ಸಲುವಾಗಿ ಕೂಜಳ್ಳಿ ಏನೇ ವಿಷಯ ಕೇಳಬೇಕಾದ್ರೆ ಪಂಚಾಯತ್ ಅಧ್ಯಕ್ಷ ಕೇಳಿ ಅಂತ ಹೇಳಿದ್ವಿ ಸರ್ ನಾವು.
ಅವ್ರ ಅಧ್ಯಕ್ಷರು ಮಾತಾಡೋ ಮಾಡ್ರಿ.
ನಾ ಹೇಳಿ ತಪ್ಪು.
ನಾನು ಮಾಡೋದಿಲ್ಲ, ಯಾರು ಮಾಡ್ರಿ ಯಾರು? ಏನ್ ಬೇಕಾಗಿದೆ ಅಧ್ಯಕ್ಷರು ಮತ್ತೆ ಅವರೇ ಮಾಡ್ಬೇಕಂದ್ರೆ ಮಾಡ್ಕೊಳ್ತಾರೆ.
ಇಲ್ಲ, ಇಲ್ಲ ಸರ್, ಇದು ನೀವು ವಾರ್ಡ್ಗಳ ವಿಷಯ ನೋಡ್ಬೇಕು ಸರ್, ಪೂಜೆ ನೋಡ್ಬೇಕು.
ಅಷ್ಟರಲ್ಲಿ ಕೆಲ ಅಧಿಕಾರಿಗಳು ಊರಿನ ಕೆಲವರು ಪರಿಪರಿಯಾಗಿ ಬೇಡಿಕೊಂಡು ಸಮಜಾಯಿಸಿ ನೀಡಿ ಶಾಸಕರ ಮನವೊಲಿಸಿ ಪುನಃ ಕರೆದುಕೊಂಡು ಬಂದು ಸಭೆ ಮಾಡಿದ್ದಾರೆ. ಇದರಿಂದ ಬೇಸರಗೊಂಡ ಕೆಲ ಗ್ರಾಮ ಪಂಚಾಯತ್ ಸದಸ್ಯರು ತಮ್ಮ ಪ್ರಭಾವವನ್ನು ಶಾಸಕರಿಗೆ ತೋರಿಸಬೇಕೆಂದು ಸಚಿವರಿಗೆ ಮಾಹಿತಿ ನೀಡಿದ್ದಾರೆ. ಕಾರ್ಯಕರ್ತರ ಮಾತಿಗೆ ಮನ್ನಣೆ ನೀಡಿದ ಸಚಿವ ಮಂಕಾಳು ವೈದ್ಯ ಅವರು ಶಾಸಕರಿಗೆ ಟಾಂಗ್ ನೀಡಲೆಂದೇ ಹಾರೋಡಿಗೆ ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿಗಳನ್ನು ಪರಿಶೀಲಿಸಿದ್ದಾರಂತೆ. ಅದನ್ನರಿತ ಶಾಸಕರ ಆಪ್ತರೊಬ್ಬರು ಸಚಿವರ ಎದುರಲ್ಲೇ ನಿಮಗೆ ದಮ್ಮಿದ್ರೆ ಇಲ್ಲಿನ ಒತ್ತುವರಿಯನ್ನ ತೆರವು ಮಾಡಿ, ನೀರು ಸರಾಗವಾಗಿ ಹರಿದು ಹೋಗುವಂತೆ ವ್ಯವಸ್ಥೆ ಮಾಡಿ, ಸಮಸ್ಯೆ ಪರಿಹಾರ ಮಾಡಿಕೊಡಿ ನೋಡೋಣ ಎಂದು ಬಹಿರಂಗವಾಗಿಯೇ ಸವಾಲೆಸೆದರಂತೆ. ಈ ವ್ಯಕ್ತಿಯ ದಿಮಾಕಿನ ಮಾತಿಗೆ ಸಮಾಧಾನಕರವಾಗಿ ಪ್ರತಿಕ್ರಿಯಿಸಿದ ಸಚಿವರು, ನೀವು ಹಿರಿಯರು, ಈ ರೀತಿಯಾಗಿ ಮಾತನಾಡುವುದು ಸರಿಯಲ್ಲ, ನಾನೇನು ಮಾಡಬೇಕೋ ಅದನ್ನ ಅಧಿಕಾರಿಗಳ ಮೂಲಕ ಮಾಡಿಸುತ್ತೇನೆ ಎಂದು ಹೇಳುವ ಮೂಲಕ ನಿಮ್ಮ ಸವಾಲನ್ನ ಸ್ವೀಕರಿಸಿ ಅಲ್ಲಿನ ಸಮಸ್ಯೆಯನ್ನ ಪರಿಹರಿಸುತ್ತೇನೆಂದು ಸೂಚ್ಯವಾಗಿ ಸಚಿವರು ತಿಳಿಸಿದರಂತೆ. ಹಾಗಾಗಿ ತನ್ನ ಕ್ಷೇತ್ರದಲ್ಲಿ ಮೂಗು ತೋರಿಸುತ್ತಿರುವ ಸಚಿವರ ವಿರುದ್ಧವೂ ಶಾಸಕರು ಮುನಿಸಿಕೊಂಡಿದ್ದಾರಂತೆ. ಈ ಮುನಿಸು ಮುಂದಿನ ದಿನಗಳಲ್ಲಿ ಯಾವ ಸ್ವರೂಪ ಪಡೆಯಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Kumta.